ಬೆಂಬಲ ಸೂಚಿಸ್ತಾ ಬಂದಿದ್ವಿ. kannada ಪರ ಸಂಘಟನೆಗಳಿಗೆ ನಾವು ಬೆಂಬಲ ಸೂಚಿಸ್ತಾನೇ ಇದ್ವಿ, ಇವಾಗಲೂ ಸೂಚಿಸ್ತೀವಿ, ಮುಂದೆನೂ ಮುಂದುವರಿಯುತ್ತೆ. ಆದರೆ ಈ ಸಲ ಏನಾಗಿದೆ ಅಂದರೆ ನಮಗೆ ಕಾಲಾವಕಾಶ ಸಿಕ್ಕಿಲ್ಲ. ಹಾಗಾಗಿ ತುರ್ತಾಗಿ ಕರೆದು ನಮ್ಮ ಎಲ್ಲ ಸಂಸ್ಥೆಯ ಪದಾಧಿಕಾರಿಗಳನ್ನ ಕರೆದಿದ್ವಿ, ಅಂಗಸಂಸ್ಥೆಗಳ ಪದಾಧಿಕಾರಿಗಳನ್ನ ಕರೆದಿದ್ವಿ. ಅವರೆಲ್ಲ ಏನು ನಮಗೆ ಸೂಚನೆ ಕೊಟ್ಟಿದ್ದಾರೋ ಅದನ್ನೇ ತಮ್ಮಲ್ಲಿ ವಿಚಾರಣೆ ಮಾಡೋದು. ಈಗ ನಮ್ಮ ಸಂಘಟನಾ kannada ಪರ ಸಂಘಟನೆಗಳ ಪರವಾಗಿ ನಮ್ಮ ಎಕ್ಸಿಕ್ಯೂಟಿವ್ ಅಸೋಸಿಯೇಷನ್ನಿಂದ ನಾವು ಅವರು ಬೆಂಬಲವಾಗಿ ಸೂಚಿಸ್ತಾ ಮಧ್ಯಾಹ್ನವರೆಗೂ ಬಂದ್ ಮಾಡೋಣ ಅಂತೇಳಿ ಬಂದಲ್ಲ ಸ್ಥಗಿತಗೊಳಿಸೋಣ ಅನ್ನೋದು ಅವ್ರ ಕಡೆಯಿಂದ ಬಂದಿದೆ. ನಾವು ಯಾವ್ರಿಗೂ ಇಲ್ಲಿ ತೊಂದರೆ ಕೊಡಬೇಕಂತ ಇಲ್ಲ, ಯಾಕಂದರೆ ಕಾಲಾವಕಾಶಗಳ ನಾವು ಮೊದಲೇ ತಿಳಿಸೋಕ್ಕಾಗಿರಲಿಲ್ಲ. ಹಾಗಾಗಿ ನಾವು ಓನ್ಲಿ ಥಿಯೇಟ್ರ್ಗಳು ಮಾತ್ರ ಮಧ್ಯಾಹ್ನವರೆಗೂ ಸ್ಥಗಿತಗೊಳಿಸಿ ಅವ್ರಿಗೆ ಬೆಂಬಲ ಸೂಚಿಸ್ತಾ ಇದ್ವಿ. ನಮ್ಮ ನಿರ್ಮಾಪಕರ ವಿಷಯಕ್ಕೆ ಬಂದಾಗ ಅವರೆಲ್ಲ ಕಾರ್ಯಕ್ರಮಗಳು ಹಮ್ಮಿಕೊಂಡಿರ್ತಾರೆ. ಎಲ್ಲಿಂದ ನಾವು ಆರ್ಟಿಸ್ಟ್ ಬಂದಿರುತ್ತಾರೆ, ಒಂದು ಲೊಕೇಶನ್ಸ್ ಬುಕ್ ಮಾಡಿರ್ತಾರೆ. ನಾವು ಏಕಾಏಕಿ 2 ದಿನದಲ್ಲಿ ನಮಗೆ ಬಂದಿರೋದು ಮೊನ್ನೆನೇ ಅವ್ರ ಕಡೆಯಿಂದ ಕರೆ ಬಂದಿರೋದು. ಹಾಗಾಗಿ ಅವ್ರದ್ದು ಯಥಾಸ್ಥಿತಿ ಮಾಡ್ಕೊಂಡಿರ್ತಾರೆ. ಆದರೆ ಅವರು ಸಾಂಕೇತಿಕವಾಗಿ ನೈತಿಕವಾಗಿ ಬೆಂಬಲ ಸೂಚಿಸಿದ್ದಾರೆ ನಮಗೆ. ನಮಗೇನೇನು ಇವತ್ತು ಸಂಘ ಸಂಸ್ಥೆಗಳು ಯಾವುದಾದ್ರು ಬಂದಿದ್ದಾವೆ, ಎಲ್ಲ ಪದಾಧಿಕಾರಿಗಳು ನಮಗೆ ಬೆಂಬಲ ಸೂಚಿಸಿದ್ದಾರೆ. ಆದರೆ ಕೆಲವ್ರಿಗೆ ತೊಂದರೆ ಆಗ್ದೇ ನಾವು ನೈತಿಕ ಬೆಂಬಲ ಸೂಚಿಸ್ತೀವಿ ಅಂತೇಳಿ ಅವರು ನಮ್ಮಲ್ಲಿ ಹೇಳ್ಕೊಂಡಿದ್ದಾರೆ. ಹಾಗಾಗಿ ತಮಗೆ ಎಲ್ಲವನ್ನೂ ನಾವು ಹಾಗಾದರೆ ಬಂದ್ ಮಾಡಲ್ಲ ಅಂತಲ್ಲ, ನಾವು ಮೊದಲಿಂದಲೇ ಸಹಕಾರ ಕೊಟ್ಕೊಂಡು ಬಂದಿದ್ದೀವಿ. ಹಂಗಾಗಿ ನಾವು ಥಿಯೇಟ್ರ್ಗಳಲ್ಲಿ ಒಂದು ಶೋ ಮಧ್ಯಾಹ್ನವರೆಗೂ ನಾವು ಸ್ಥಗಿತಗೊಳಿಸ್ತಾ ಇದ್ವಿ. ಆವಾಗ ಸಿಚುವೇಶನ್ ನೋಡ್ಕೊಂಡ್ಬಿಟ್ಟು ನಮ್ಮ ಪ್ರದರ್ಶಕರಾದರು ಬೇರೆಯವರೆಲ್ಲ ಹೆಂಗೆ ಅಲ್ಲಿ ಸಿಚುವೇಶನ್ ನೋಡಿಕೊಂಡು ಅವರು ಇದು ಮುಂದುವರಿತಾರೆ.
ಏನು ಸರ್, ಶೂಟಿಂಗ್ ಯಾವಾಗ ನಡೀತು?
ಸರ್, ಅದನ್ನೇ ತಮ್ಗೆ ಹೇಳಿದೆ, ಶೂಟಿಂಗ್ನ ನಾವು ಏಕಾಏಕಿ ಒಂದು ದಿನದಲ್ಲಿ ನಾವು ನಿಲ್ಲಿಸೋಕ್ಕಾಗಲ್ಲ.
ಔಟ್ ಸ್ಟೇಷನ್ ಹೊರಟೋಗಿರ್ತಾರೆ.
ಅವರು ಪೂರ್ವ ಸಿದ್ಧತೆ ಮಾಡ್ಕೊಂಡಿರ್ತಾರೆ.
ಈಗೇನು ಭಾಗಶಃ ಸರ್, ಅಂದರೆ ಥಿಯೇಟ್ರಿಗೆ ಮಾತ್ರ ಮಧ್ಯಾಹ್ನ ತನಕ ಶೋಗಳಿರಲ್ಲ ಅಷ್ಟೇ.
ಹಾಂ, ಹೌದೌದು ಸರ್, ಹೌದು ಸರ್, ಹೌದು ಸರ್, ಮಧ್ಯಾಹ್ನವರೆಗೂ ಅದು ಸಿಚುವೇಶನ್ ನೋಡಿಕೊಂಡು ಬಂದು ತೀವ್ರವಾಗಿದ್ದರೆ ಅಲ್ಲಲ್ಲಿ
ಅಂದ್ರೆ ಬಂದ್ಗೆ ಬೆಂಬಲ ಇಲ್ಲ ಅಂತ
ಬೆಂಬಲ ಇದೆ.
ಅಲ್ಲೇ ಯಾವ ಇದರಲ್ಲಿ ಹೆಂಗಿದ್ದೋ ನೋಡಿಕೊಂಡು ಅವರು ಮುಂದುವರಿಸ್ತಾರೆ.
ಅಲ್ಲ, ಇದು ಬಂದ್ ಬೆಂಬಲ ಅಂತ
ಇಲ್ಲ ಅಂತ ಅನ್ಬೋದಾ ಸರ್?
ಸರ್, ನಾವು ಬೆಂಬಲ ಇರೋದ್ರಿಂದನೇ ನಾವು ಎಲ್ಲಿ ನಮ್ಮ ಲಿಮಿಟ್ಸ್ ಏನು ಅಲ್ಲಿವರೆಗೂ ನಾವು ಮಾಡ್ಬೋದು ಸರ್. ಕಾಲಾವಕಾಶ ಇಲ್ಲ ಇಲ್ಲಿ. ತುರ್ತಾಗಿ ನಮ್ಗೆ ಬಂದಿರೋದೇ ಬುಧವಾರ ನಮ್ಗೆ ಅವ್ರ ಕಡೆಯಿಂದ ಲೆಟ್ರ್ ಬಂದಿದೆ. ಇಲ್ಲಪ್ಪ ಅದು
ಯಾರ ಕಡೆಯಿಂದ ಸರ್?
ನಮ್ಮ kannada ಪರ ಸಂಘಟನೆಗಳ ಪರವಾಗಿ ನಮ್ಗೆ ಲೆಟ್ರ್ ಕಳಿಸಿದ್ದಾರೆ.
ಬುಧವಾರ.
ಹೌದೌದು,
ನಿನ್ನೆ
ನಿನ್ನೆ ಬಂದಿದೆ ನಮಗೆ.
ಸರ್, ಈಗ ಕಲಾವಿದರ ಕಡೆಯಿಂದ ಸಪೋರ್ಟ್ ಇದೆಯಾ ಸರ್? ಕಲಾವಿದರ ಸಂಘದಿಂದ ಏನಾದ್ರು ಬಂದಿದ್ರೆ ಮೀಟಿಂಗ್ಗೆ, ಏನಾದ್ರು ಸಭೆ
ಸರ್, ನಾವು ಅವ್ರನ್ನೂ ಕರೆದಿದ್ವಿ. ನಮ್ಮ ದೊಡ್ಡಣ್ಣವ್ರು ಬರ್ತಾಯಿದ್ವಿ ಅಂದರು, ಸ್ವಲ್ಪ ಅನಾನುಕೂಲದಿಂದ ಬಂದಿಲ್ಲ ಅವರು.
ಅವ್ರದ್ದು ಸಪೋರ್ಟ್ ಇದೆ.
ಅವ್ರು ನಾವೇನು ತೀರ್ಮಾನ ತೊಗೊಂಡ್ರೆ ಅದಕ್ಕೆ ಬದ್ಧ ಅಂತೇಳಿ ನಮ್ಮ ಕಾರ್ಯದರ್ಶಿಗಳ ಹತ್ರ ಹೇಳಿದ್ದಾರೆ.
ಕಲಾವಿದರ ಸಂಘ ಕಲಾವಿದರ ಜೊತೆ ಸಭೆ ಮಾಡಿತ್ತಂತ ಸರ್ ಈ ವಿಚಾರವಾಗಿ?
ಸರ್, ನಾವು ಕರೆದಿದ್ದೀವಿ ಸರ್. ಅಲ್ಲಿ ಮುಖ್ಯಸ್ಥರು ರಾಕ್ಲೈನ್ ವೆಂಕಟೇಶ್ ಅವರು ಮತ್ತು ದೊಡ್ಡಣ್ಣನವರು ಇಬ್ಬರಿಗೂ ಪತ್ರ ಮುಖೇನ ತಿಳಿಸಿ, ಫೋನ್ ದೂರವಾಣಿ ಮುಖಾಂತರ ಅವ್ರಿಗೆ ತಿಳಿಸಿ ಕೇಳಿದಾಗ ನಮ್ಮ ರಾಕ್ಲೈನ್ ಅವರು ಸ್ವಲ್ಪ ಬರೋಕ್ಕಾಗಲ್ಲ ಅಂತ ತಿಳಿಸಿದ್ದಾರೆ. ದೊಡ್ಡಣ್ಣವರು ಮಧ್ಯಾಹ್ನವೂ ಫೋನ್ ಮಾಡಿದ್ವಿ, ಬರ್ತಾಯಿದ್ದೀನಿ, ದೂರ ಆಗಿರೋದ್ರಿಂದ ಸ್ವಲ್ಪ ಟೈಮ್ ಆಗ್ಬೋದು ಅನ್ನೋದು ವಿಷಯ ತಿಳಿಸಿದ್ದಾರೆ.
ಸರ್, ಈಗ ಬಂದ್ಗೆ ಸಹಕಾರ ಯಾವ ತರ ಇತ್ತು ಸರ್? ಒಂದು ಶೋ ಏನೋ ಥಿಯೇಟರ್ ಕಡೆಯಿಂದ ಒಂದು ಶೋ ಮಾತ್ರ ಇದು ಮಾಡ್ತಿದ್ರು ಅಷ್ಟೇ, ಅದು ಬಿಟ್ಟು ಇಂಡಸ್ಟ್ರಿ ಸಪೋರ್ಟ್ ಸಿಗ್ಲಿಲ್ವಾ ಸರ್? ಯಾವ ಸ್ಟಾರ್ ಆಗಲಿ, ಯಾವುದೇ ಇದಾಗಲಿ, ಕಲಾವಿದರಾಗ್ಲಿ,
ಸರ್, ಈಗ
ಅದಕ್ಕೆ ಸರ್ ನಾನು ಕೇಳೋದು, ಕಲಾವಿದರ ಈ ಬಂದ್ ವಿಚಾರವಾಗಿ ಕಲಾವಿದರ ಸಂಘ ಕಲಾವಿದರ ಜೊತೆ ಏನಾದರೂ ಸಭೆ ಮಾಡಿದಾರಂತ ಸರ್?
ನೆಲ ಜಲ ಅಂತ ನೀವು ಹೇಳಿದ್ರಿ ಆಗ್ಲೇ. ಈಗ ಸಿನಿಮಾ ಫಿಲ್ಮ್ ಚೇಂಬರ್ ಅಂತ ಬಹಳ ಮುಖ್ಯವಾಗಿ ಕಾಣಿಸೋದು ಅವ್ರು ತಾನೆ.
ಸರ್, ಸಭೆ ಮಾಡೋಕ್ಕೆ ಕಾಲಾವಕಾಶ ಇರಲಿಲ್ಲ. ನಿನ್ನೆ ಬಂದಿರೋದು ನಮಗೆ. ಅಷ್ಟರೊಳಗೆ ಮಧ್ಯಾಹ್ನ ಕರೆದಿದ್ವಿ.
ಇಲ್ಲ, 19.
ಸರ್, ಬಂದ್ ಆಗುತ್ತೆ ಅನ್ನುವಂಥ ವಿಚಾರನ ವಾಟಾಳ್ ನಾಗರಾಜ್ ಅವರು ಕರೆ ಕೊಟ್ಟು ಹೆಚ್ಚು ಕಡಿಮೆ ಒಂದು 10ರಿಂದ 12 ದಿನಗಳಾಗಿದೆ ಸರ್.
ಯಾವ ಥರ
ನಿಮ್ಗೆ ಲೆಟ್ರ್ ಇವತ್ತಾಗಿ ಬಂದಿರೋ, ನಿನ್ನೆ ಬಂದಿರ್ಬೋದು. ಈ ವಿಚಾರವಾಗಿ ಅವ್ರು ಕರೆ ಕೊಟ್ಟು 10ರಿಂದ 12 ದಿನಗಳಿಗೂ ಜಾಸ್ತಿ ಆಗಿದೆ.
ಸರ್? ಆಗಿರ್ಬೋದು. ನಮಗೆ ಪರ್ಸನಲಾಗಿ ಇಲ್ಲಿ ಬಂದಾಗ ಮಾತ್ರ ನಾವು ಅದನ್ನು ಪರಿಗಣಿಸ್ತೀವಿ ಸರ್. ಏಕಾಏಕಿ ಎಲ್ಲೋ ಅನೌನ್ಸ್ಮೆಂಟ್ ಮಾಡಿದ್ದು, ಎಲ್ಲೋ ಒಂದು ಟಿವಿಯಲ್ಲಿ ಮಾಧ್ಯಮಗಳಲ್ಲಿ ನೋಡ್ಬಿಟ್ಟು ನಾವು ಏಕಾಏಕಿ ಅವ್ರನ್ನೆಲ್ಲ ಕರೆಯೋಕ್ಕೆ ನನಗೆ ಅಧಿಕಾರ ಇಲ್ಲ ಸರ್. ನನಗೆ ಅಥೆಂಟಿಕ್ಕಾಗಿ ಏನಾದ್ರು ಬಂದಾಗ ನಾನು ಅದನ್ನು ಸ್ಪಂದಿಸ್ಬೋದು. ಹಾಗಾಗಿ 19ನೇ ತಾರೀಕು ಬಂದಿರೋದ್ರಿಂದ ನಾವು ಇಮಿಡಿಯೇಟಾಗಿ ಇವತ್ತು ಕರೆದು ತಮಗೆಲ್ಲರೂ ತಿಳಿಸ್ತಾ ಇದ್ವಿ. ಹಂಗೂ ಬಂದರು, ಎಲ್ಲ ಸಂಘ ಸಂಸ್ಥೆಯವರು ಬಂದಿದ್ದರು, ಇಲ್ಲಿ ಒಕ್ಕೂಟ ಬಂದಿದ್ದರು, ಇನ್ನೊಂದು ಒಕ್ಕೂಟ ರಾಜೇಶ್ ಬ್ರಹ್ಮವರು ಬಂದಿದ್ದರು, ಡೈರೆಕ್ಟರ್ ಅಸೋಸಿಯೇಷನ್ ಅವರು ಬಂದಿದ್ದರು, ನಿರ್ಮಾಪಕ ಸಂಘದವರು ಬಂದಿದ್ದರು, ವಿತರಕ ಸಂಘದವರು ಬಂದಿದ್ದರು, ಸಹಾಯಗ್ರಾಹಕ ಸಂಘ ಬಂದಿದ್ದರು, ನಮ್ಮ ಎಕ್ಸಿಬ್ಯೂಟರ್ ಅಸೋಸಿಯೇಷನ್ ಅಧ್ಯಕ್ಷರು ಬಂದಿದ್ದರು. ಎಲ್ಲರೂ ಒಗ್ಗೂಡಿ ಅವ್ರ ಕೈಯಲ್ಲಿ ಏನು ನಿರ್ಣಯ ಮಂಡಿಸಿದಾರೋ ಅದನ್ನೇ ತಮ್ಮ ಹತ್ರ ಅಭಿಪ್ರಾಯ ತೋರಿಸ್ತಾ ಇದ್ವಿ. ಆಮೇಲೆ ನಾವು ಏಕಾಏಕಿ ನಿರ್ಮಾಪಕರಿಗೆ ತೊಂದರೆ ಕೊಡ್ಬಾರ್ದಲ್ಲ ಸರ್. ಯಾರೋ ಹೊರಗಡೆಯಿಂದ ಒಬ್ಬ ಆರ್ಟಿಸ್ಟ್ ಕಲಾವಿದ ಬಂದಿರ್ತಾರೆ, ಒಂದು ಲೊಕೇಶನ್ ಬುಕ್ ಮಾಡಿಬಿಟ್ಟಿರ್ತಾರೆ, ಅವ್ರ ಕಾಲಾವಕಾಶ ಬೇಕಾಗಿತ್ತು. ಒಂದು ವಾರನೋ 10 ದಿನ ಮುಂಚಿತವಾಗಿ ಹೇಳಿದಾಗ ಅವರು ಸಿದ್ಧತೆ ಮಾಡಿಕೊಂಡು ನಮಗೆ ಸಂಪೂರ್ಣವಾಗಿ ಸಹಕಾರ ಕೊಡ್ತಾಯಿದ್ರು. ಹಾಗಂದ ತಕ್ಷಣ ನಾವು ಅವ್ರಿಗೆ ಸಹಕಾರ ಇಲ್ಲ ಅಂತಲ್ಲ, ಯಾವುದೇ ಕಾಲದಲ್ಲಿ ಅವ್ರಿಗೆ ಸಹಕಾರ ಕೊಟ್ಕೊಂಡೇ ಬಂದಿದ್ವಿ.
Sir okay, ಎಲ್ಲರೂ ಈಗ
Sir, shooting ಒಂದು ಸೆಕೆಂಡ್, ಶೂಟಿಂಗು ಬೆಂಗಳೂರಲ್ಲೂ ಪ್ಲಾನ್ ಮಾಡಿರೋದು ಇರುತ್ತಾ? ಜಸ್ಟ್ ಔಟ್ಡೋರ್ ಅಂದರೆ ಬೇರೆ ಪ್ಲೇಸ್ಗಳಲ್ಲಿ, ಬೆಂಗಳೂರು ಹೊರತಾಗಿ ಬೇರೆ ಪ್ಲೇಸ್ಗಳಲ್ಲಿ ಇರುತ್ತಾ ಹೇಗೆ ಅಂತ?
ಊರು ಮಾತನ್ನೇ ಹೇಳ್ತಾಯಿದ್ವಿ. ಅವರು ಇಲ್ಲಿ ಏನು ನಡೀತಾ ಇದೆ, ಅವ್ರಿಗೆ ಸಿಚುವೇಶನ್ ಆಗಿರುತ್ತೆ. ಎಲ್ಲೋ ಒಂದು ಕಡೆ ಶೂಟಿಂಗ್ ನಡೀತದೆ, ಅಲ್ಲಿ ಹೆವಿ ಬಂದಿರುತ್ತೆ, ಎಲ್ಲ ಮುಚ್ಚಿರ್ತಾರೆ. ಅಂಥ ಟೈಮಲ್ಲಿ ಮಾಡೋಕ್ಕಾಗಲ್ಲ.
ಅವರು ಮಾಡೋಕ್ಕಾಗಲ್ಲ.
ಹೌದಾ? ಮಾಡಿದ್ರೆ ಮಾಡ್ಕೋಬೋದು, ಮಾಡಿದ್ರೆ ಮಾಡ್ಕೋಬೋದು.
ಅವ್ರಿಗೂ ಒಂದು ಭದ್ರತೆ ಬೇಕಲ್ಲ. ಯಾರೋ 4 ಜನ ಹೋಗಿ ಏನೋ ಮಾಡ್ತಾರೆ ಅಂದಾಗ
ಅಲ್ಲ ಸರ್, ಈಗ ಅಕಸ್ಮಾತ್ ಏನಾದ್ರು ಸರ್ ಶೂಟಿಂಗ್ ಆಗೋ ಜಾಗಗಳಿಗೆ ಯಾರು ನುಗ್ಗಿ ಗಲಾಟೆ ಮಾಡಿದ್ರೆ ಅದಕ್ಕೆ
ಸರ್, ಅದಕ್ಕೆ ಅವ್ರನ್ನು ಸಿಚುವೇಶನ್ ನೋಡ್ಕೊಂಡು ಮಾಡ್ತಾರೆ ಸರ್. ನಾವು ಏಕಾಏಕಿ ಈಗ ಮಾಡೋದಿಲ್ಲ ಅಂತ ನಾವು ಹೇಳೋಕೆ ಬರಲ್ಲ, ಮಾಡ್ತಾರಂತಲೂ ಹೇಳೋಕೆ ಬರಲ್ಲ. ಅಲ್ಲಿ ಏನು ಅಲ್ಲಿ ಸೀಕ್ವೆನ್ಸ್ ನಡೆಯುತ್ತೋ, ಆ ಸ್ಥಳದಲ್ಲಿ ಹೇಗಿರುತ್ತೋ ಅದ್ರ ನೋಡ್ಕೊಂಡು ಅವರು ಮುಂದುವರಿತಾರೆ
ಸರ್, ಈಗ ಎಲ್ಲ ಒಂದೊಂದು ವಲಯದವ್ರು ಒಂದೊಂದು ರೀತಿ ಸಾಂಕೇತಿಕವಾಗಿ ನೈತಿಕವಾಗಿ ಏನೇನು ಬೆಂಬಲ ಸೂಚಿಸ್ತಾರೆ. ನೀವು ವಾಣಿಜ್ಯ ಮಂಡಳಿಯವರು, ನೀವು ರೋಡ್ಗೆ ಇಳಿದು ಅವ್ರ ಜೊತೆ ಪ್ರತಿಭಟನೆಗೆ ಸಾಥ್ ಕೊಡ್ತೀರಾ ಅಥವಾ ನೀವು ಸಾಂಕೇತಿಕವಾಗಿ ಏನು ಇದನ್ನ ಮಾಡ್ತೀರಾ ಸರ್?
ಸರ್. ಅದು ಕಾಲಾವಕಾಶ ಕಮ್ಮಿ ಇದ್ದಾಗ ನಾವು ಸರ್, ನಾವು ನಿಂತ್ಕೊಂಡ್ರೆ ನಮ್ಮನ್ನ ಯಾರು ಇದು ಮಾಡಲ್ಲ ಸರ್.
ಅಲ್ಲ, ನಿಮ್ಮ
ಕಲಾವಿದರು ಎಲ್ಲರೂ ಭಾಗವಹಿಸ್ಬೇಕಾಗಿತ್ತು ಅಂತ ಅದರಲ್ಲಿ ಅಲ್ವಾ? ಅವರಿದ್ದಾಗಲೇ ಅದಕ್ಕೆ ಒಂದು ಇದು ಬರೋದು, ಸ್ಫೂರ್ತಿ ಬರೋದು. ನಾನು ಪ್ರವೀಣ ಹೋಗ್ಬಿಟ್ಟು ಬಂದು ಅಲ್ಲಿ ನಿಂತ್ಕೊಂಡ್ರೆ ಯಾರು ನೋಡ್ತಾರೆ ನಮ್ಮನ್ನ? ನಮ್ಮ ಕೈಯಲ್ಲಾಗಿದ್ದು ನಾವು ಹೇಳಿದ್ವಿ. ಈಗ ನಮ್ಮ ಎಕ್ಸ್ಪೋರ್ಟ್ರ್ ಕಡೆಯಿಂದ ಅವ್ರು ಹೇಳಿದ್ದಾರೆ, ನಾವು ಮಧ್ಯಾಹ್ನವರೆಗೂ ಈ ಥರ ಸ್ಥಗಿತಗೊಳಿಸ್ತೀವಿ, ಅಲ್ಲಿ ಸಿಚುವೇಶನ್ಗಳು ನೋಡಿಕೊಂಡು ಮುಂದುವರಿತೀವಿ ಅಂತ ಹೇಳಿದ್ದಾರೆ.
ಏನಾದ್ರು ಸಿಚುಯೇಷನ್ ಕ್ರಿಟಿಕಲ್ ಇದ್ದರೆ ಅವರು ನಿಲ್ಲಿಸ್ತಾರೆ, ಜನ ಬರಲಿಲ್ಲ ಅಂದರೆ.
ಕ್ರಿಟಿಕಲ್ ಇದ್ದರೆ ನಿಲ್ಲಿಸಲೇಬೇಕು. ಈಗ ನನ್ನ ಥಿಯೇಟ್ರ್ ಮುಂದೆ ಅಂಗಡಿ ಮುಂಗಡಿ ಅದೆಲ್ಲ ಮುಚ್ಚಿಬಿಟ್ಟಿರ್ತದೆ ಸರ್, ಆಡಿಯನ್ಸೇ ಯಾರೂ ಬರೋಲ್ಲ. ಎಲ್ಲ ವಹಿವಾಟು ಚೆನ್ನಾಗಿದ್ದಾಗ ಅವರು
ಅಲ್ಲ, ಅಧ್ಯಕ್ಷರು ಬಂದಿದ್ದಾರೆ, ಬೆಂಬಲ ಸೂಚಿಸ್ತಾ ಇದ್ದಾರೆ, ರೋಡ್ಗೆ ಇಳಿದಿದ್ದಾರೆ ಅಂದ್ರೆ ಮತ್ತೆ ಕೆಲವ್ರು ನಿಮ್ಮನ್ನ ನೋಡಿ ಬರ್ಬೋದಲ್ಲ, ಅದಕ್ಕೆ ನಾನು ನಿಮ್ಗೆ ಕೇಳ್ತಾ ಇದ್ದೀನಿ, ನೀವು ಹೆಂಗೆ ಯಾವ ತರ ಸಪೋರ್ಟ್ ಮಾಡ್ತೀರಾ?
ಅದಕ್ಕೆ ನಾವು ಪ್ರೋಗ್ರೆಸ್ ಒಂದು ವಾರ ಒಂದು 10 ಡೇಸ್ ಬಿಫೋರ್ ಬಂದಿದ್ರೆ ಲೆಟ್ರು.
ಸರ್, ನೀವೇನಾದ್ರು ರೋಡ್ಗೆ ಇಳಿತೀರಾ ಫಿಲ್ಮ್
ಅದಕ್ಕೆ
ಅದಕ್ಕೆ ನಾವು ಪೂರ್ವ ಸಿದ್ಧತೆ ಮಾಡಿಕೊಂಡು ಮಾಡಬೇಕಾಗಿತ್ತು ಇದನ್ನು. ನಮಗೆ ಟೈಮ್ ಕಾಲಾವಕಾಶ ಇಲ್ಲದಿರೋದ್ರಿಂದ ನಾವು ಇಷ್ಟಕ್ಕೆ ಮಾತ್ರ ನಿಮಗೆ ಹಂಚ್ಕೊಳ್ತಾ ಇದ್ದೀವಿ.
ಅಲ್ಲ, ಕೆಲವು ವಿಷಯಗಳು ಬಂದು ನಮ್ಗೆ ಏನಂದ್ರೆ ಚಿತ್ರೀಕರಣ ಕಮ್ಮಿ ನಡೀತಾ ಇದ್ದಾವೆ, ಆಲ್ಮೋಸ್ಟ್ ಆ ಚಿತ್ರೀಕರಣ ಕಮ್ಮಿನೇ ನಡೀತಾ ಇದ್ದಾವೆ.
ಸರ್? ಈಗ ಫಿಲ್ಮ್
ಅದರಿಂದ ಆಲ್ಮೋಸ್ಟ್ ಅಲ್ಲೂ ಚಿತ್ರೀಕರಣ ಕಡಿಮೆ ಇರೋದ್ರಿಂದ ಎಲ್ಲರೂ ಬೆಂಬಲ, ಎಲ್ಲ ಪ್ರತಿಯೊಬ್ಬರು ಕೂಡ ಬೆಂಬಲ ಸೂಚಿಸಿದ್ದಾರೆ. ನಮ್ಮ ಬಂದಂಥ ಸಂಘ ಸಂಸ್ಥೆಗಳು ಎಲ್ಲರೂ ಬೆಂಬಲ ಸೂಚಿಸಿದ್ದಾರೆ. ಆಮೇಲೆ ಕಲಾವಿದರು ಕೂಡ ಎಲ್ಲ ಟೈಮು ಬಂದಿದ್ದಾರೆ. Last time, last year ಲಾಸ್ಟ್ ಇಯರು ಕಾವೇರಿ ಹೊರಟ್ರೆ ಇಲ್ಲೇ ನಾವು ಪೆಂಡಲ್ ಹಾಕಿ ಕರೆದಿದ್ವಿ, ಎಲ್ಲರೂ ಬಂದಿದ್ರು. ಅವಾಗಲೂ ಕೂಡ ಎಲ್ಲರೂ ಬೆಂಬಲ ಕೊಡ್ತಾರೆ ಇದಕ್ಕೆ. ಇದಕ್ಕೆ ನಮಗೆ ಸಮಯಾವಕಾಶ ಕಡಿಮೆ ಇದೆ. ಒಂದು 10-15 ದಿವಸ ಮುಂಚಿತವಾಗಿ ಬಂದು ಚರ್ಚೆ ಮಾಡಿದರೆ ಅವಾಗ ಚಿತ್ರರಂಗದೊಂದು ನಾವು ಕಾಲ್ ಮಾಡಿ ಮಾಡ್ಬೋದಿತ್ತು. ಇವಾಗ ನಮಗೆ 2 ಡೇಸ್ ಇದೆ, ಶನಿವಾರ ಇರೋದ್ರಿಂದ ಇದು ನಮಗೆ ಕಲಾವಿದರು ಅವ್ರದ್ದೇ ಆದಂಥ ಪ್ರೋಗ್ರೆಸ್ಸಲ್ಲಿ ಇರ್ತಾರೆ. ಚಿತ್ರೀಕರಣ ಲೊಕೇಶನ್ ಇರ್ಬೋದು, ಹೊರಗಡೆ ರಾಜ್ಯದಿಂದ ಬಂದಿರ್ತಾರೆ. ಇಂಥ ಸಮಸ್ಯೆ ಆಗುತ್ತೆ ಅಂತ ಆಲ್ಮೋಸ್ಟ್ ಆಲ್ ಕೆಲವೇ ಚಿತ್ರಗಳು ನಡೀತಾ ಇರೋದ್ರಿಂದ ಆಲ್ಮೋಸ್ಟ್ ಆಲ್ ಇದು ಬಂದೇ ಆದಾಗ ಈಗ ಗಲಾಟೆಗಳಾದ್ರೆ ಯಾರು ಮಾಡಕ್ಕೆ ಬರ್ತಾರೆ? ಬೆಳಗ್ಗೆನೇ ಯಾರು ಹೋಗಲ್ಲ. ಅವರೇ ಮೆಂಟಲಿ ಕೂಡ ಪ್ರಿಪೇರ್ ಆಗ್ಬಿಟ್ಟಿರ್ತಾರೆ. ಈಗ ಬಂದಿರೋದ್ರಿಂದ ನಾವು ಹೋಗೋದು ಮಾಡೋದು ಬೇಡ ಅಂತ ಮೆಂಟಲಿ ಕೆಲವು ಪ್ರಿಪೇರ್ ಆಗ್ಬಿಟ್ಟಿರ್ತಾರೆ. ಇದು ನಮ್ಮ ಸಂಘದಲ್ಲಿ ಇವರೆಗೂ ತೀರ್ಮಾನ, ನಮ್ಮ ಎಲ್ಲ ಸಂಘ ಸಂಸ್ಥೆಗಳಂತ ತೀರ್ಮಾನ ಆಗಿದೆ.
ಸರ್,
ಬಟ್ ಎಲ್ಲರದ್ದು ಬೆಂಬಲ ಇದೆ.
ವಾಟಾಳ್ ನಾಗರಾಜ್ ಅವ್ರು ಏನು ಅನೌನ್ಸ್ ಮಾಡಿದ್ರಲ್ಲ 10 ದಿನಗಳ ಮುಂಚಿತವಾಗಿ, ಸೊ ನೀವು ಪೂರ್ವಭಾವಿ ಸಭೆ ಅಂತ ಏನು ಮಾಡ್ಕೊಂಡಿರ್ಲಿಲ್ವಾ? ನೀವಾಗಿರ್ಬೋದು, ಕಲಾವಿದರ ಸಂಘದವರಾಗಿರ್ಬೋದು, ಈ ತರ ಕರ್ನಾಟಕ ಬಂದು ಈ ಡೇಟ್ ಫಿಕ್ಸ್ ಮಾಡಿದ್ದಾರೆ ಅಂತಂದಾಗ, ಸೊ ನೀವು ಈ ತರ ನಮ್ಗೇನಾದ್ರೂ ಚಿತ್ರೀಕರಣಕ್ಕಾಗಿರ್ಬೋದು ಅಥವಾ ಏನಕ್ಕಾದ್ರೂ ತೊಂದರೆ ಆಗುತ್ತೇನೋ ಅಂತ ನೀವು ಯಾರು ಮಾತಾಡ್ಕೊಂಡಿರ್ಲಿಲ್ವಾ?
ಇಲ್ಲ, ನಮ್ಮ ಪಕ್ಕ ಈಗ ಕೆಲವು ಟೈಮ್ ಐತೆ ಬಂದ್ ಕರೆದಿರ್ತವೆ, ಕೆಲವು ಕ್ಯಾನ್ಸಲ್ ಆಗುತ್ತೆ. ನಮ್ಮ ಅಧಿಕೃತವಾಗಿ ಬಂದಾಗ ಈಗ ಕರಿತಿದ್ವಿ ಅಂತ ಅಧಿಕೃತವಾಗಿ ಬಂದು ಕೆಲವು ಟೈಮಲ್ಲಿ ಅಧಿಕೃತವಾಗಿ ಬಂದು ಚರ್ಚೆ ಮಾಡಿರ್ತಾರೆ 15 ದಿವಸ ಮುಂಚಿತವಾಗಿ ಮಾಡೋದು ಬೆಂಬಲ ಕೊಡಿ ಅಂಥ ಟೈಮಲ್ಲಿ ನಾವೆಲ್ಲರೂ ಕರೆಸಿ ಆವಾಗ ನಾವೆಲ್ಲರೂ ಕ್ಲೋಸ್ ಮಾಡಿ ನಾವು ರೋಡ್ಗೆ ಇಳಿಬೇಕು ಬೇಡವೋ ಅನ್ನೋದು ಕೂಡ ನಮ್ಮಲ್ಲಿ ಚರ್ಚೆ ಮಾಡೋದು ಎಷ್ಟೋ ಸರಿ ಮಾಡಿದ್ವಿ. ನಾವು ಎಷ್ಟೋ ಸರಿ ರೋಡ್ಗೆ ಇಳಿದಿದ್ವಿ, ಇಂಥ ಸಂದರ್ಭಗಳು ಎಷ್ಟೋ ಸರಿ ರೋಡ್ಗೆ ಇಳಿದಿದ್ವಿ.
ಹುಬ್ಳಿಗೆ ಹೋಗಿಲ್ವಾ ಎಲ್ಲ ಆರ್ಟಿಸ್ಟ್ನ?
ಹುಬ್ಳಿಗೆ ಹೋಗಿದ್ವಿ, ಮಾದಾವಿಗೆ ಹೋಗಿದ್ವಿ, ಕಾವೇರಿ ಗಲಾಟೆ ಮಾಡಿದ್ವಿ.
ಮಾದಾಯಿ ಎಲ್ಲ ಆರ್ಟಿಸ್ಟ್ನ ಕರ್ಕೊಂಡು ಹುಬ್ಳಿಗೆ.
ಬಟ್ ನಮ್ಮದಂತೂ ಬೆಂಬಲ ಅಂತೂ ಇದ್ದೇ ಇದೆ.
ಅದೇ ಅಧಿಕೃತವಾಗಿ ಲೆಟರೇಟ್ ಬಂದ್ಮೇಲೆ ನಿಮ್ ಬೆಂಬಲ ಸೂಚಿಸಿ.
ಹೌದೌದು ಸರ್.
ಖಂಡಿತ
ಸರ್, ಫಿಲ್ಮ್ ಚೇಂಬರಲ್ಲಿ ಯಾವುದೇ ಸಭೆ ಆಗಲಿ ಕಲಾವಿದರ ಸಂಘದವರು ಕಾಣಿಸಲ್ಲ, ಗೈರಾಗೇ ಇರ್ತಾರೆ. ಸೊ ಫಿಲ್ಮ್ ಚೇಂಬರ್ ಮಾಡೋ ಸಭೆಗೆ ಕಲಾವಿದರ ಸಂಘದವರು ಬೆಲೆ ಕೊಡಲ್ವಾ, ಹೇಗೆ ಅಂತ ಹೇಳ್ಬಿಟ್ಟು?
ಇಲ್ಲಮ್ಮ, ಹಾಗೇನಿಲ್ಲ.
Because ಯಾಕೆ ಮತ್ತೆ ಎಲ್ಲ
ಕೆಲವು ಸಮಯ ಸಂದರ್ಭಗಳೆಲ್ಲ ಆಗಿರ್ಬೋದು, ಆದರೆ ಅವ್ರ ಜೊತೆಗೂ ಒಂದು ಚರ್ಚೆ ಮಾಡೋಕ್ಕೆ ಒಂದು ಸಭೆನ ಕರಿತಾ ಇದ್ವಿ.
ಅಲ್ಲ, ಈಗ ನಿಮ್ದು 8 ಅಂಗಸಂಸ್ಥೆಗಳು ಇದೆ, ಓಕೆನಾ? ಅದರಲ್ಲಿ 7 ಅಂಗಸಂಸ್ಥೆಗಳು ಕೆಲಸ, ಅವರು ಕೆಲಸ ಇರಲ್ವಾ? ಅವರು ಕೆಲಸ ಬಿಟ್ಟೆ ತಾನೇ ಬರೋದು. ಕಲಾವಿದರ ಸಂಘದಕ್ಕೆ ಮಾತ್ರ ಸ್ಪೆಷಲ್ ರೆಡ್ ಕಾರ್ಪೆಟಾ ಹೇಗೆ ಅಂತ?
ಇಲ್ಲಿಲ್ಲಮ್ಮ,
Because ಅವ್ರು ಬರೋದಿಲ್ಲ ಯಾವಾಗ್ಲೂ.
ಸರ್, ಇವತ್ತಿನ ಬಗ್ಗೆ ನಾವು ಕೇಳ್ತಾ ಇಲ್ಲ,
ಹಾಗಂತಲ್ಲ,
ಇಲ್ಲ, ಯಾವಾಗಲೂ
ಇವತ್ತಿನ ಬಗ್ಗೆ ಕೇಳ್ತಾ ಇಲ್ಲ, ಸುಮಾರು ದಿನಗಳಿಂದ ನೋಡ್ತಾ ಇದೀವಿ.
ಇವತ್ತಿಂದಲ್ಲ, ಕಳೆದ ಒಂದು 3-4 ವರ್ಷಗಳಿಂದ ನಾವು ಕೂಡ ನೋಡ್ತಾ ಇದ್ದೀವಿ. ಯಾವುದೇ ಸಭೆ ಸಮಾರಂಭ ವಾಣಿಜ್ಯ ಮಂಡಳಿದಿತ್ತು ಅಂದ್ರೆ ಎಲ್ಲ ಸಂಘ ಸಂಸ್ಥೆಗಳು ಇರ್ತವೆ, ಹೊರತು ಕಲಾವಿದರ ಸಂಘವನ್ನು ಹೊರತುಪಡಿಸಿ.
ಆಗಲೇ ನಮ್ಮ ಕಾರ್ಯದರ್ಶಿ ಹೇಳ್ದಾಗೆ ಕಾವೇರಿ ಬಂದಿರಲಿಲ್ಲಮ್ಮ, ಎಲ್ಲರೂ ಬಂದರು,
ಯಾವಾಗಲೂ ಸಂಘ ಇರಲಿಲ್ಲ, ಎಲ್ಲ ಎಷ್ಟು ಜನ ಆರ್ಟಿಸ್ಟ್ಗಳು ಬಂದಿದ್ದಾರೆ, ಎಲ್ಲರೂ ಬರ್ತಾರೆ.
ಎಲ್ಲ ಆರ್ಟಿಸ್ಟ್ಗಳು ಬಂದಿದ್ದರು, ಬರ್ತಾರೆ. ಅವ್ರಿಗೆ ಕಾಲಾವಕಾಶ ಕೊಡ್ಬೇಕು, ನಾವು
ಅದಲ್ಲ ಸರ್ ಕೇಳ್ತಾ ಇರೋದು, ಅದಲ್ಲ ನಾನು ಹೇಳ್ತಾ ಇರೋದು ಫಿಲಿಂ ಚೇಂಬರ್ ಅಲ್ಲಿ ನಡೆಯೋ
ಅಲ್ಲ, ನೀವು ಹೇಳ್ತಾರೆ ಗೊತ್ತಾಯ್ತು, ನೀವು ಹೇಳ್ತಾರೆ
ಒಂದು ಡೇಟ್ ಅನೌನ್ಸ್ ಮಾಡಬೇಕು.
ಸಭೆಗಳಿಗೆ ಬರ್ತಿಲ್ಲ ಅಂತ ಹೇಳ್ಬಿಟ್ಟು.
ಅದೇ ಸಭೆ ಆ ಇದಿದ್ರೆ ಕರಿತೀವಿ ನಾವು ಅವ್ರನ್ನ, ಇಲ್ಲಾಂದ್ರೆ ಸುಮ್ಮನೆ.
ಈಗ ನೋಡಿ, ಮೊನ್ನೆ ಇವರು ಒಂದು ನಟ್ಟು ಬೋಲ್ಟು ಸ್ಟೇಟ್ಮೆಂಟ್ ಮಾಡಿದ್ರು. ಫಸ್ಟ್ ರಿಯಾಕ್ಷನ್ ಮಾಡಿದ್ದೆ ನಮ್ಮ ಫಿಲ್ಮ್ ಚೇಂಬರ್ ಅಧ್ಯಕ್ಷರು. ಅವ್ರು ಹೇಳಿದ್ದು ಕಲಾವಿದರಿಗೆ, ಚಿತ್ರರಂಗಕ್ಕೆ. ಸೊ ಅಧ್ಯಕ್ಷರು ಆನ್ಸರ್ ಮಾಡೋ ಪ್ರಯುಕ್ತ ಇರ್ಲಿಲ್ವಲ್ಲ, ಕಲಾವಿದರೇ ಮಾಡ್ಬೋದಾಗಿತ್ತಲ್ಲ, ಎಲ್ಲರ ಪರವಾಗಿ ಅವ್ರು ಮಾಡಿದ್ರು ಅಂದಾಗ ಎಲ್ಲ ಅವರು ಎಲ್ಲ ಬರ್ಬೇಕು ಅಂತ.
ಅಲ್ಲಿ ಮುಂದೆ
ಇಲ್ಲ
ಅಲ್ಲಿ ಮುಂದಿನ ಚುನಾವಣೆ ನಡೆಯಬೇಕು, ಅಧ್ಯಕ್ಷರು ಈ ಥರ ಎಲ್ಲ ಇರುತ್ತೆ. ಅಲ್ಲೂ ಕೂಡ ಈಗ ಸದ್ಯಕ್ಕೆ ನಾವು ಕರೆದಿದ್ದ ಎಲ್ಲ ಮೀಟಿಂಗು ಕರಿತೀವಿ. ಕೆಲವು ಸರಿ ಬರ್ತಾರೆ, ಅವ್ರವ್ರದ್ದು ಅಭಿಪ್ರಾಯಗಳು ಹೇಳ್ಬಿಟ್ಟು ಹೋಗ್ತಿದ್ದಾರೆ, ಕೆಲವು ಟೈಮ್ ಬರ್ತಾ ಇಲ್ಲ.
ಮೇಡಮ್, ಈಗ ತಾವು ಕೇಳ್ತಿರೋ ಪ್ರಶ್ನೆಗೆ
ನಿಮ್ಮ ಈಗ 7 ಅಂಗಸಂಸ್ಥೆಗಳಲ್ಲಿ ಎಲೆಕ್ಷನ್ ಆಗುತ್ತೆ, ಪ್ರತಿಯೊಂದು ಅಧ್ಯಕ್ಷರು ಎಲ್ಲ ಚೇಂಜ್ ಆಗ್ತಾರೆ, ಕಾರ್ಯದರ್ಶಿಗಳು ಎಲ್ಲ. ಕಲಾವಿದರ ಸಂಘದಲ್ಲಿ ಮಾತ್ರ ಯಾಕೆ ಯಾವ ಅಧ್ಯಕ್ಷರು ಯಾರು ಅಂತಾನೂ ಗೊತ್ತಿಲ್ಲ, ಏನು ಎತ್ತ ಅಂತಾನೂ ಗೊತ್ತಿಲ್ಲ, ಎಲೆಕ್ಷನ್ಸು ಆಗ್ತಿಲ್ಲ, ಏನೂ ಆಗ್ತಿಲ್ಲ, ಆಯ್ಕೆನೂ ಆಗ್ತಿಲ್ಲ, ಯಾಕೆ ಅಂತ?
ಅದು ಅವ್ರವ್ರ ಸಂಘದಲ್ಲಿ ಕೇಳ್ಕೋಬೇಕು, ನಾವು ಕೇಳೋಕ್ಕಾಗಲ್ಲ.
ನಿಜ ಮೇಡಮ್, ಅದಕ್ಕೆ ಈಗ ಅದಕ್ಕೆ ನಾವು ಒಂದು ನಮ್ಮ ಸಪ್ರೇಟಾಗಿ ನಾಯಕ ನಟರು ಕಲಾವಿದರ ಸಂಘ ಅವ್ರ ಜೊತೆಗೆ ಒಂದು ಚರ್ಚೆ ಮಾಡೋಕ್ಕೆ ಒಂದು ದೊಡ್ಡ ಸಭೆ ಕರಿತೇವೆ ಇಷ್ಟರಲ್ಲೇ. ಯಾಕಂದರೆ ಇವ ಎಲ್ಲ ನಿಮ್ಗೆ ಗೊತ್ತಿರುತ್ತೆ ಏನು ಇವತ್ತು ಇಂಡಸ್ಟ್ರಿ ಬಗ್ಗೆ ಒಂದು ಯಾವ ಫಿಲ್ಮ್ ಓಡ್ತಾ ಇಲ್ಲ, ಥಿಯೇಟ್ರ್ಗಳು ಮುಚ್ಚೋ ಪರಿಸ್ಥಿತಿ ಆಗ್ತಿದೆ, ಯಾರಿಗೂ ದುಡ್ಡು ಆಗ್ತಾಯಿಲ್ಲ. ಇಂಥ ಪರಿಸ್ಥಿತಿಗೆ ನಾವು ಏನು ಮಾಡಬೇಕು, ಹೇಗೆ ಅವ್ರ ಹತ್ರ ನಾವು ಚರ್ಚೆ ಮಾಡಬೇಕು ಅನ್ನೋದಕ್ಕೋಸ್ಕರನೇ ಒಂದು ದಿನ ನಿಗದಿಪಡಿಸ್ಕೊಂಡ್ಬಿಟ್ಟು ಸಭೆಯನ್ನು ಕರೀತಾಯಿದ್ವಿ. ಅದು ಬಂದಾಗ ನಿಮ್ಗೆಲ್ಲರಿಗೂ ಗೊತ್ತಾಗುತ್ತೆ, ಓ ಇವತ್ತು ಎಲ್ಲ ಆರ್ಟಿಸ್ಟ್ಗಳು ಬರ್ತಾಯಿದ್ದಾರೆ, ಕಲಾವಿದರು ಬರ್ತಾಯಿದ್ದಾರೆ ಅನ್ನೋದು ನಿಮ್ಮ ಗಮನಕ್ಕೂ ಬರುತ್ತೆ. ಈಗ ಬಂದು ವಿಷಯಕ್ಕೆ ಇಷ್ಟಿಗೆ ಸ್ಥಗಿತಗೊಳಿಸೋಣ.
ಸರ್, ಇದನ್ನು ಹೊರತುಪಡಿಸಿ
ಸರ್, ಏನಾದ್ರು ಒತ್ತಡ ಇದೆ ಸರ್, ಇದನ್ನ ಬಂದ್ಗೆ ಪೂರ್ಣವಾದ ಇದು ಸಾಥ್ ಕೊಡೋದು ಬೇಡ ಅಂತ ಏನಾದ್ರು?
ಆ ಥರ ಏನಿಲ್ಲ ಸರ್.
ಯಾಕಂದ್ರೆ ಕರವೇ ಒಂದಷ್ಟು ಸಂಘಟನೆಗಳು ದೂರ ಉಳಿದಿದೆ, ಕರವೇ ದೂರ ಇದೆ.
ಇಲ್ಲ ಇಲ್ಲ ಸಾರಿ, ಅದಕ್ಕೆ ತಮ್ಗೆ ಹೇಳಿದೆ ಆಗಲೇ ಎಲ್ಲ ಸಂಘ ಸಂಸ್ಥೆಗಳು ಇಲ್ಲಿ ಹಾಜರಾಗಿದ್ದರು.
ಹಾ.
ಅವರು ಒಪಿನಿಯನ್ ಹೇಳಿದ್ದಾರೆ, ನೀವೇನು ತೀರ್ಮಾನ ತಗೊಂಡ್ರೆ ಅದು ಬದ್ಧವಾಗಿರ್ತೀವಿ, ಆದರೆ ಸಿಚುವೇಶನ್ ಹೀಗಿದೆ, ನಮಗೆ ಮೊದಲೇ ತಿಳಿಸಿದರೆ ನಾವೆಲ್ಲ ಸಿದ್ಧತೆ ಮಾಡ್ಕೊಳ್ತಾ ಇದ್ವಿ ಅನ್ನೋದು ಮಾತೇನೇ ಹೇಳಿದ್ದಾರೆ. ಯಾರು ಇಲ್ಲಿ ನಾವು ಸಪ್ರೇಟಾಗಿ ಬರಲ್ಲ ಅನ್ನೋದಾಗಲಿ, ನಮಗೆ ಅಸಹಕಾರ ತೋರಿಸೋದಾಗಲಿ ಏನೂ ನಡೆದಿಲ್ಲ ಇಲ್ಲಿ.
ಬಜೆಟ್ನಲ್ಲಿ ಸರ್ಕಾರ ಒಂದು ಘೋಷಣೆ ಮಾಡಿತ್ತು ಸರ್, ಏಕರೂಪ ದರ ನಿಗದಿ. ಸೊ ಈ ವಿಚಾರವಾಗಿ ಚೇಂಬರ್ಗೆ ಏನಾದರೂ ಒತ್ತಡ ಇದೆಯಾ ಸರ್? ಯಾಕಂದ್ರೆ ಇಂಡಸ್ಟ್ರಿಯ ಒಳಗಿರುವಂಥ ಒಂದಷ್ಟು ಸ್ಟಾರ್ ನಟರು ಅಂಡ್ ಸಕ್ರಿಯವಾಗಿರುವಂಥ ಕೆಲವು ನಿರ್ಮಾಪಕರುಗಳು ಅದನ್ನ ವಿರೋಧ ಮಾಡ್ತಿದ್ದಾರೆ. ಈಗಾಗಲೇ DCMನು ಕೂಡ ಭೇಟಿ ಮಾಡಿದ್ದಾರೆ, CMನು ಭೇಟಿ ಮಾಡೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ ಅನ್ನುವಂಥ ವಿಚಾರ ಇದೆ ಸರ್.
ಸರ್, ನಾವು ಊಹಾಪೋಹಗಳಿಗೆ ಒತ್ತು ಕೊಡಲ್ಲ. ನಮ್ಮ ಗಮನಕ್ಕಂತೂ ಯಾವುದು ಬಂದಿಲ್ಲ ಸರ್. ನಮ್ಮ ಗಮನಕ್ಕೆ ಯಾವುದು ಯಾರೇ ನಿರ್ಮಾಪಕರಾಗಲಿ, ಯಾರೇ ಎಕ್ಸಿಬ್ಯೂಟರ್ಸ್ ಆಗಲಿ, ಇನ್ನೇನೋ ಕಲಾವಿದರು ಅಂತ ಇದ್ದಾರಲ್ಲ ಅವರಾಗಲಿ, ನಮ್ಮ DCM ಸಾಹೇಬ್ರ ಹತ್ರ ಆಗ್ಬೋದು, ನಮ್ಮ CM ಸಾಹೇಬ್ರ ಹತ್ರ ಹೋಗ್ಬೋದು, ಹೋಗಿರ್ಬೋದು, ಅದು ನಮ್ಮ ಗಮನಕ್ಕೆ ಬಂದೇ ಇಲ್ಲ. ಬಂದಿಲ್ಲದಿರೋದನ್ನು ನಾವು ಯಾಕೆ ಚರ್ಚೆ ಮಾಡೋಕ್ಕೆ ಸಾಧ್ಯ ಇದೆ? ನಮ್ಮ ಗಮನಕ್ಕೆ ಬಂದಿಲ್ಲ. ಆಹಾಪೋಹ ಅಂತ ಮಾತ್ರ ಇದೆ. ಕೆಲವರು ನಿಮಗೆ ಕೇಳಿರೋರು ಇದೆ.
ಒಂದು ವೇಳೆ ಆ ಥರ ಅಧಿಕೃತವಾಗಿ ಏನಾದ್ರು ಆ ಥರ ಹೋದ್ರೆ ಚೇಂಬರ್ ಯಾವ ನಿರ್ಧಾರ ಮಾಡ್ಬೋದು ಸರ್?
ಸರ್, ನಾವು ಖಂಡಿತ ಅದಕ್ಕೆ ಸ್ಟೆಪ್ ತಗೊಳ್ತೀವಿ ಸರ್. ಏನು ನಾವು ರೂಪಿಸ್ಬೇಕು ಅದು ರೂಪಿಸ್ತೀವಿ. ಆಮೇಲೆ ನೀವು ಅಂದ್ಕೊಂಡಾಗೆ ನಮ್ಮ ಇವತ್ತು ಎಲ್ಲರೂ ಒಂದೇ ಬೋಟಲ್ಲಿದ್ದೀವಿ, ಎಲ್ಲರೂ ಅದೇ ರೀತಿಯಲ್ಲಿದ್ದೀವಿ. ಅವರೂ ಹ್ಯಾಪಿಯಾಗಿರೋ ಅಂತ ತಿಳ್ಕೊಬೇಡಿ, ಅವರೂ ಕಷ್ಟದಲ್ಲೇ ಇದ್ದಾರೆ. ಹಾಗಾಗಿ ಎಲ್ಲರಿಗೂ ಅರಿವಾಗಿದೆ. ನೀವು ಒಂದು ಪ್ರಸ್ತಾಪ ಮಾಡಿದ್ರಿ, ಯಾರೋ ಹೋಗಿದ್ದಾರೆ ಅಂತೇಳಿ. ತಮ್ಗೇನಾರ ಮಾಹಿತಿ ಇದ್ದರೆ ಒಬ್ರು ಹೆಸರು ಹೇಳಿ ಸರ್ ನೋಡೋಣ, ಮಾಹಿತಿ ಇದ್ದರೆ.
ನಮ್ಮ ಇದೇ ನಮ್ಮ ನಿರ್ಮಾಪಕರ ಸಭೆಯಲ್ಲೂ ಈ ಮಾತು ಬಂತು. ಅದಕ್ಕೋಸ್ಕರ ನಿಮ್ಗೆ ಹೇಳ್ತಾ ಇದ್ದೀನಿ, ಆ ಥರ ಯಾವುದು ನಡೆದಿಲ್ಲ ಸರ್.
ಮತ್ತು ಸಭೆನಲ್ಲಿ ನಿಮ್ಗೆ ಯಾರ ಹೆಸರು ಬಂತು ಸರ್ ಸಭೆನಲ್ಲಿ ಹೋಗಿದ್ದಾರೆ ಅಂತ ಈ ಥರ ಯಾರ ಅದು ನೀವೇ ಹೇಳ್ಬಿಡಿ ಸ್ವಲ್ಪ.
ಗೊತ್ತಿಲ್ಲ. ಏನು ಅಲ್ಲಿ ಹೆಸರು ಬಂದಿಲ್ಲ. ಕರೆಕ್ಟ್ ಕರೆಕ್ಟ್. ಅದು ಅಲ್ಲಿನೂ ಅವ್ರ ಹೆಸರು ಯಾರೂ ಬಂದಿಲ್ಲ. ಹಿಂಗೆ ಹೋಗಿದಾರಂತೆ, ಹೌದಾ, ಹಿಂಗೆ ಹೋಗಿದ್ದಾರೆ,
ಅಂತ ಕಂತಗಳಷ್ಟೇ.
ಅದೇ ಅದೇ ಅವ್ರು ಯಾರ
ಹೌದಾ ಹೌದಾ ಅಂತ.
ಬೆಂಕಿ ಇಲ್ಲದೆ ಹೊಗೆ ಆಡುತ್ತಾ ಸರ್?
ಹೆಸರು ಹೇಳಿ ಸ್ವಲ್ಪ.
ಹಾಂ, ಇಲ್ಲ ಬಿಡಿ ಸರ್.
ಬೆಂಕಿ ಇಲ್ಲದೆ ಹೊಗೆ ಆಡುತ್ತಾ?
ನೋ ಸರ್, ಇವಾಗ
ಕೆಲವು ಸಲ ಹಂಗೆ ಬೆಂಕಿ ಆರಿಸಿ ಹೊಗೆ ಆರಿಸ್ಬಿಡ್ಬೇಕು,
ಈಗೇನು ಈಗ ಬೇಸಿಗೆ ಕಾಲ ಸರ್, ಸತೀಶ್ ಅವರೇ, ಈಗ ಬೇಸಿಗೆ ಕಾಲ ಬಂದರೂ ಬರ್ಬೋದು ಹೋಗೆ,
ಸ್ಮೋಕ್ ಆಗ್ತದೆ.
ಸರ್ ಸಭೆನಲ್ಲಿ ಒಂದು ಹೆಸರು ಹೇಳಿದೆ ಸರ್.
ಬಿಸಿಲು ಜಾಸ್ತಿ ಇದೆ.
ಸರ್ ಸಭೆನಲ್ಲಿ ಒಂದು ಹೆಸರುಗಳು ಬಂದಿದೆ ಅಂತ ಹೇಳಿ ಸರ್ ಸ್ವಲ್ಪ.
ಸಭೆಯಲ್ಲಿ ಬಂದಿಲ್ಲಮ್ಮ.
ಯಾರೋ ಸ್ಟಾರ್ ನಟರ ಹೆಸರು ಹೇಳಿ ಸರ್.
ನೀವು ಹೇಳಿದ್ರಿ, ನೀವು ಒಂದು ಮಾತು ಯಾರಂತ ಹೇಳಿದಾಗ ಅವ್ರ ಬಗ್ಗೆ ನಾನು ಹೇಳ್ತೀನಿ.
ನೀವೇ ಹೇಳ್ಬಿಡಿ.
ನಿಮಗೆ ಮಾಹಿತಿ ಯಾರು ಬಂದಿದ್ದರೆ ಅವ್ರ ಹೆಸರು ಹೇಳಿ, ನಾನು ನಿರ್ಭಯವಾಗಿ ಅದ್ರ ಬಗ್ಗೆ ಚರ್ಚೆ ಮಾಡ್ತೀನಿ
ಅಲ್ಲ ಸರ್, ನಾನು ಆಗ ಹೇಳಿದಾಗ ಒಂದು ವೇಳೆ ಏನಾದರೂ ಅಧಿಕೃತವಾಗಿ CMನಾಗಲಿ ಅಥವಾ DCM ಅವ್ರನ್ನ ಏನಾದ್ರು ಭೇಟಿ ಮಾಡಿ 200 ರೂಪಾಯಿ ಬೇಡ, ಯಾವ ರೀತಿ ಬೇಕಾದರೂ ಟಿಕೆಟ್ ದರ ಇರಲಿ ಅನ್ನುವಂಥ ನಿಟ್ಟಿನಲ್ಲಿ ಏನಾದರೂ ನಮಗೆ ಏನೋ ಮಲ್ಟಿಪ್ಲೆಕ್ಸ್ ಅವರ ಸಹ ಜೊತೆ ಹೋಗಿ ಏನಾದರೂ ಸರ್ಕಾರಕ್ಕೆ ಮನವಿ ಕೊಟ್ಟರೆ ವಾಣಿಜ್ಯ ಮಂಡಳಿಯ ನಿರ್ಧಾರ ಏನಾಗಿರುತ್ತೆ ಸರ್?
ಸರ್. ಖಂಡಿತ ಕೊಟ್ಟಿಲ್ಲ, ಕೊಡೋಕ್ಕೂ ಆಗೋದು ಇಲ್ಲ ಸರ್.
ಅಲ್ಲ, ಒಂದು ವೇಳೆ ಕೊಟ್ಟರೆ ಸರ್?
ಸರ್, ಇವತ್ತಿನ ದಿನ ಸರ್, ತಾವು ಒಬ್ಬ ನಿರ್ಮಾಪಕನಿಗೂ ವಿತರಕನಿಗೂ ಪ್ರದರ್ಶಕನಿಗೆ ಏನು ಸಾಕಾಗೋಗ್ಬಿಟ್ಟಿದೆ.
ಕೊಟ್ಟರೆ ಬೇಕು ಅಂತ ನಾವೇ ತಾನೇ ಮಾಡಿರೋದು.
ಇಲ್ಲೇನಾಗಿದೆ, ರೇಟ್ ಕಡಿಮೆ ಆದಾಗ ಪ್ರೇಕ್ಷಕ ಪ್ರಭು ಜಾಸ್ತಿ ಬರ್ತಾರೆ ಸರ್. ಇವತ್ತಿನ ದಿನ 10 ಜನ ಬರೋದು 20 ಜನ ಆಗ್ತಾರೆ ಸರ್. ಸಾವಿರಾರು ಗಟ್ಟಲೆ ಜನ ಥಿಯೇಟ್ರ್ಗಳಿಗೆ ಮತ್ತೆ ಬರ್ತಾರೆ. ಏನು ರೇಟ್ಗಳು ನಾವು ಮಾಡಿ ಯಾವ ರಾಜ್ಯದಲ್ಲೂ ಇಲ್ಲ, ನಮ್ಮ ರಾಜ್ಯದಲ್ಲಿ ಮಾತ್ರ ಈ ಥರ ಇತ್ತು. ಹಾಗಾಗಿ ನಾವು ಅವ್ರನ್ನಾಗಿ ನಾವೇ ಅವ್ರನ್ನ ಪ್ರೇಕ್ಷಕರನ್ನ ದೂರ ಇಡ್ತಾಯಿದ್ವಿ. ಅವ್ರು ಬರೋಕ್ಕಾಗ್ತಾಯಿಲ್ಲ ಸರ್ ಈ ರೇಟ್ಗಳಲ್ಲಿ. ಹಾಗಾಗಿ ಎಲ್ಲರಿಗೂ ಅನಿಸ್ಬಿಟ್ಟಿದೆ, ಓ ಈಗ ಕಮ್ಮಿ ಮಾಡಿದಾಗ ಎಲ್ಲ ಜನ ಥಿಯೇಟ್ರ್ಗಳಿಗೆ ಜನ ಬರ್ಬೋದು ಅನ್ನೋ ನಂಬಿಕೆ ಇದೆ ಸರ್. ಅಷ್ಟರೊಳಗೆ ನಾವು ಬೇರೆಯವ್ರು ನಮ್ಮವರೇ ಆದವರು ಹೋಗಿ ಅಲ್ಲಿ ಬೇಡ ಅನ್ನೋದು ಅಂತಾರಂದರೆ ಅದು ನಂಬಲಾರದ ವಿಷಯ
ಇದು ಹೊರತುಪಡಿಸಿ ಬುಕ್ ಮೈ ಶೋನವ್ರಿಗೆ ಒಂದು ಲೆಟರ್ ಬರೆದಿದ್ದೀರಾ ಸರ್ ನೀವು?
ಇದು ನಮ್ಮ
ಸರ್. ಯಾರಿಗೆ?
ಬುಕ್ ಮೈ ಶೋನವ್ರಿಗೆ ಆ ನಿರ್ಮಾಪಕರು, ಪ್ರದರ್ಶಕರು ಮತ್ತು ನಿರ್ಮಾಪಕರ ಒಂದು ಮನವಿ
ಹ್ಞೂ ಸರ್.
ಎಲ್ಲ ಬುಕ್ ಮೈ ಶೋಗೆ ಲೆಟರ್ ಏನಂದರೆ, ಅವರು ನಮ್ಮಲ್ಲಿ ರೇಷಿಯೋ ರೇಟಿಂಗು ರಿವ್ಯೂ ಮತ್ತು ರೇಟಿಂಗು ಎರಡು ವಿಚಾರ ಕೂಡ ನಾವು ಆಲ್ರೆಡಿ ಕರೆಸಿ ಸುಮಾರು ಸರಿ ಮೀಟಿಂಗ್ ಮಾಡಿದ್ವಿ.
ಗಮನಕ್ಕೆ ತಂದು.
ಆದರೆ ನಮ್ಮ ನಿರ್ಮಾಪಕ ಎಷ್ಟು ಲಾಸ್ ಆಗ್ತಾಯಿದೆ, ಎಷ್ಟು ತೊಂದರೆಗಳಾಗ್ತಿದೆ ಅನ್ನೋದು ನಿಮಗೆ ಎಲ್ಲ ನಿರ್ಮಾಪಕರು ನಮಗೆ ಭಾಳ ದೊಡ್ಡ ಚರ್ಚೆನೂ ಕೂಡ ಆಯಿತು. ಅವ್ರನ್ನೂ ಕರೆಸಿದ್ವಿ. ನಮ್ಮ ಇದಕ್ಕೆ ಅವ್ರು ಸ್ಪಂದಿಸ್ತಾ ಇಲ್ಲ. ಅವ್ರು ಏನು ಹೇಳ್ತಾರೆ, ರೇಟಿಂಗ್ ನಾವು ಕೊಡಲ್ಲ, ಪಬ್ಲಿಕ್ ಕೊಡೋದು ಅಂತಾರೆ. ಇದೇ ಒಂದು ಎದ್ದೇಳು ಮಂಜುನಾಥ ಪಿಕ್ಚರ್ ಬಿಡುಗಡೆನೇ ಆಗಿಲ್ಲ, ಆಲ್ರೆಡಿ 10 ಅವ್ರಿಗೆ ಇದು ಕೊಟ್ಬಿಟ್ಟಿದ್ದಾರೆ, ರೇಟಿಂಗ್ ಕೊಟ್ಬಿಟ್ಟಿದ್ದಾರೆ. ಇದು ಹೇಗೆ ಮಾಡ್ತಿದ್ದಾರೆ? ಸೊ ಎಲ್ಲ ಗೊಂದಲ. ನಿರ್ಮಾಪಕರ ಏನು ಡಿಮ್ಯಾಂಡ್ ಇದೆಯೋ ಅದ್ರ ಪ್ರಕಾರ ಅವ್ರ ಲೆಟರ್ನ ಅವ್ರಿಗೆ ಬರ್ತೀವಿ.
ಅಂತ ಒಂದು ಲೆಟರ್ ಬರ್ದಿದ್ವಿ. ಆಮೇಲೆ ನಮ್ಮ CM ಸಾಹೇಬರು ಕನ್ನಡ ಪರವಾಗಿದ್ದಾರೆ. ನಾವು ಲೆಟರ್ ಕೊಡ್ಬೇಕಂದ್ರೆ ನಮ್ಮ ಇಲ್ಲಿ ಮೂರು ವಲಯದ ECL ಚರ್ಚೆ ಆಗುತ್ತೆ. ಮೂರು ವಲಯ ಎಕ್ಸಿಬ್ಯೂಟರ್, ಡಿಸ್ಟ್ರಿಬ್ಯೂಟರ್, ಪ್ರೊಡ್ಯೂಸರ್ ಎಲ್ಲರೂ ಇರ್ತೀವಿ. ಮೂರು ಸೆಕ್ಟ್ರು ಕೂಡ ಒಂದೇ ಸಮಾನತೆಯಿಂದ ಒಪ್ಕೊಂಡು ಇದನ್ನ ನಾವು ಲೆಟರ್ ಕೊಟ್ಟು 200 ರುಪೀಸ್ ಟಿಕೆಟ್ ಬಗ್ಗೆ ಲೆಟರ್ ಕೊಟ್ಟಿರೋದು. ಅದೇ CM ಕೂಡ ಇದ್ರ ಬಗ್ಗೆ ಕನ್ನಡ ಪರವಾಗಿದ್ದಾರೆ. CM ಇದಕ್ಕಿಂತ ಹಿಂದೆ ಎಷ್ಟೋ ಸರಿ ಅವ್ರ ಗಮನಕ್ಕೆ ತಂದಿದ್ವಿ. ಅವರದ್ದೆಲ್ಲ ನಾವು ನಮ್ಮ ಇದು ಬೇರೆ ರಾಜ್ಯಗಳಲ್ಲಿ ಎಷ್ಟು ಟಿಕೆಟ್ ಇದೆ, ಏನು ದರಗಳಿದ್ದಾವೆ, ನಮ್ಮ ರಾಜ್ಯದಿಂದ ಬೇರೆ ಬೇರೆ ಭಾಷೆಗಳಿಗೆ ಎಷ್ಟು ದುಡ್ಡು ಹೋಗ್ತಾ ಇದೆ, ಎಲ್ಲವೂ ಗಮನಕ್ಕೆ ತಂದಮೇಲೆ CM ಯಾವುದೇ ಕಾರಣಕ್ಕೂ ಯಾರೇ ಹೋಗಿ ಒತ್ತಡ ಕೊಟ್ಟರು ಇದನ್ನ ಒಪ್ಕೊಳ್ಳಲ್ಲ ಅನ್ನೋದು ನಮ್ಮ ಭಾವನೆ ಇದೆ. ಏನು 200 ರುಪೀಸ್ ಅವ್ರು ಏನು ಹೇಳಿದಾರೋ ಅದನ್ನ ಪಕ್ಕ ಮಾಡೇ ಮಾಡ್ತಾರೆ ಅಂತ ನಮಗೆ ಆ ಒಂದು ನಂಬಿಕೆ ನಮ್ಗೆ ಇದೆ.
ಸರ್, ಇಷ್ಟರಲ್ಲೇ ಸಿಹಿ ಸುದ್ದಿ ಬರುತ್ತೆ ನಿಮಗೆ. ಆಟೋಮೆಟಿಕ್ಕಾಗಿ ಕೆಲವೆಲ್ಲನೂ ಜೀವವಾಗಿ ಬರುತ್ತೆ ಸರ್. ಯಾವುದೇ ಕಾಲದಲ್ಲಿ ಇಷ್ಟೊಂದು ನಮಗೆ ಅವರು ವರದಾನ ಕೊಟ್ಟಿಲ್ಲ. ಎಲ್ಲ ನಾವು ಕೇಳಿದ್ದೆಲ್ಲ ಕೊಟ್ಟಿದ್ದಾರೆ ಸರ್. ಇಂಡಸ್ಟ್ರಿ ಉದ್ಯಮ ಅಂತ ಘೋಷಣೆ ಮಾಡಿದ್ದಾರೆ. ಚಿತ್ರನಗರಿಗೆ 500 ಕೋಟಿಗಳು ಮೀಸಲಿಟ್ಟಿದ್ದಾರೆ. ಇದು ಒಂದೇ ಅಲ್ಲ, ನಮ್ಮ OTT platform ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಕಾಡೆಮಿಯಲ್ಲಿ ಬಹುಬರ್ತ ಚಿತ್ರಮಂದಿರ ಒಂದು ನಿರ್ಮಾಣ ಮಾಡೋಕ್ಕೆ ಇದು ಮುಂದೆಜ್ಜೆ ಹಾಕಿದ್ದಾರೆ ಸರ್. ಒಂದು ನಮ್ಮ ಮಾಧ್ಯಮ ಅಂತ ಬಂದಾಗ ನಮ್ಗೆ ಎಷ್ಟು ಅನುಕೂಲಗಳಾಗುತ್ತೆ ಸರ್. ಆಟೋಮೆಟಿಕ್ಕಾಗಿ ಎಲೆಕ್ಟ್ರಿಕಲ್ ಬಿಲ್ ಕಡಿಮೆ ಆಗುತ್ತೆ. ಎಲ್ಲ ಬ್ಯಾಂಕಲ್ಲಿ ನಮ್ಗೆ ಲೋನ್ ಸಿಕ್ಕತ್ತೆ ಕಡಿಮೆ ದರಗೆ. ಸಿನಿಮಾ ಅವರು ಅಂದ ತಕ್ಷಣ ಯಾವ ಬ್ಯಾಂಕ್ ಅವ್ರು ಲೋನ್ ಕೊಡೋಲ್ಲ ಸರ್. ಇಲ್ಲಿವರೆಗೆ ಇದ್ದಿದ್ದು ಚಿತ್ರಮಂದಿರಗಳಿಗೂ ಕೊಡೋಲ್ಲ.
ಚಿತ್ರಮಂದಿರಗಳು
ಸಿನಿಮಾ ಅಂದ ತಕ್ಷಣವೇ ಯಾರಿಗೂ ಆ ಸೌಲಭ್ಯನೇ ಇಲ್ಲ.
ಇಲ್ಲ, ಕೈಗಾರಿಕೋದ್ಯಮ.
ಬೇಕಾದ್ರೆ ನೀನು ರೈತನಾಗಿರೋ ಕೊಡ್ತೀವಿ, ಇನ್ನೊಂದು ಕೆಲಸ ಮಾಡ್ತಾರೆ ಕೊಡ್ತೀವಿ. ನಮ್ಮ ಮೂರು ಏನೋ ಇದೆ, ಅವ್ರಿಗೆ ಕೊಡ್ತಾ ಇಲ್ಲ. ಚಿತ್ರಮಂದಿರದವ್ರಿಗೂ ಲೋನ್ ಕೊಡೋದೇ ಇಲ್ಲ.
ಲೋನ್ ಇರಲಿ ಸರ್. ವಾಣಿಜ್ಯ
ನಾವು ಏನೋ ಭಂಗಪಟ್ಟು ಈ ಬೇರೆ ಸೊಸೈಟಿಗಳಲ್ಲಿ ಇಲ್ಲಿ ಇರ್ತದಲ್ಲ, 10%, 12% ಆ ರೀತಿ ಬಡ್ಡಿಗಳು ಕೊಟ್ಟು ಮಾಡ್ತಾಯಿದ್ದೀವಿ. ಇದು ಭಾರಿ ಅನುಕೂಲ ಆಗುತ್ತೆ ಸರ್ ನಮಗೆ.
ವಾಣಿಜ್ಯ ಮಂಡಳಿಗೆ ನಂಬಿಕೆ ಇದೆಯಾ ಸರ್, ಅದು 500 ರೂಪಾಯಿ ಏಕ ದರ ನೀತಿ ಜಾರಿ ಆಗುತ್ತೆ ಅನ್ನುವಂಥ ನಂಬಿಕೆ ಇದೆಯಾ?
100%, 100ಕ್ಕೆ 100% ಆಗುತ್ತೆ ಸರ್, ಸಂಶಯನೇ ಬೇಡ. ಇನ್ನೊಂದು ತಮ್ಮ ಜೊತೆಗೆ ವೇದಿಕೆಯಲ್ಲಿ ಸೇರ್ತೀವಿ ಈ ಸಲ ಸರ್.
ಅಲ್ಲ, ಬಜೆಟ್ ಆದ ನಂತರ ಏನಾದರೂ ವಾಣಿಜ್ಯ ಮಂಡಳಿ ಅಥವಾ ಚಿತ್ರರಂಗದ ಪರವಾಗಿ CM ನ ಭೇಟಿ ಆಗಿದ್ರ ಸರ್
ಇದ್ರ ಬಗ್ಗೆ ಸತೀಶ್ ಅವರೇ. ಯಾವ ಸರ್?
ಹೌದು
ಬಜೆಟ್ ನಂತರ?
ಹೌದು ಸರ್, ತಮಗೆ ಸನ್ಮಾನ ಸಮಾರಂಭ ಒಂದು ಇಟ್ಕೊಳ್ತಾ ಇದ್ವಿ, ತಾವು ಹಾಜರಾಗಬೇಕು, ಒಂದು ಡೇಟ್ ಕೊಡಿ ಅಂತ ತಾವು ಅವ್ರ ಹತ್ರ ಹೋಗಿದ್ವಿ.
ಹೌದು, ಭೇಟಿಯಾಗಿದೆ.
ಅವರೂ ಒಂದು ಡೇಟ್ ಕೊಡ್ತಾರೆ ಇಷ್ಟರಲ್ಲೇ. ಅವ್ರಿಗೆ ಅದ್ಧೂರಿಯಾಗಿ ನಾವು ಸನ್ಮಾನ ಮಾಡ್ತೀವಿ ಸರ್. ಅಲ್ಲಲ್ಲ ಮೇಡಮ್, ಬೇರೆ ವಿಷಯ ಏನಾರು ಇದ್ದರೆ ಇನ್ನೊಂದು ವೇದಿಕೆಯಲ್ಲಿ ಮಾಡೋಣ. ಬಂದ ವಿಷಯ ಮಾತ್ರ ಕರೆದಿರೋದು. ಸಾರಿ, ಏನು ತಿಳ್ಕೊಬೇಡಿ. ಏನಮ್ಮ ಬಂದ ವಿಷಯ?
ಬಂದು ಪ್ರದರ್ಶಕರ ವಿಚಾರವಾಗಿ ಅವರು.
ಹಾಂ ಹಾಂ, ಮಾತಾಡಿ ಮಾತಾಡಿ.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.